ನಮಸ್ಕಾರ ಸ್ನೇಹಿತರೆ, ನಿಸರ್ಗ ಡೈರಿ ಫಾರ್ಮ್ ಚಾನಲ್ಗೆ ಸ್ವಾಗತ. ಇವತ್ತು ಬೆಳಗ್ಗೆಯಿಂದ ಹೆಲ್ದಿ ಡಿಬೇಟ್ ನಡೆದಿದೆ. ಒಳ್ಳೆ ಒಳ್ಳೆ ಎಲ್ಲ ಏನಾಗುತ್ತೆ, ಎಲ್ಲದು ಅಂತ್ಯ ಒಳ್ಳೇದಾಗಬೇಕು ಅಂತಾರಲ್ಲ ಅದು. ನೋಡಿ, ಬ್ರೀಡ್ ತೋರಿಸ್ತೀನಿ ಸ್ನೇಹಿತರೆ. ಹೇಳಮ್ಮ ರಾಣಿ. ನೋಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಸ್ನೇಹಿತರೆ, ಅಭಿಪ್ರಾಯ ತಿಳಿಸಿ ಹೋಗಿ. ಇದು ಇನ್ನೂ ಒಂದು ತಿಂಗಳಿದೆ. ಇದು ಒಂದು ತಿಂಗಳು ರೈತನಿಗೆ ಕೊಡಿಸಿರೋದು ಹಸು ಇದು. ಕಣ್ಣು ಮುಂದೆ ಅವ್ರ ಮುಂದೆ ನೋಡಲಿ ಅಂತಲೇ ಕಳಿಸಿದ್ದೀನಿ. ನೋಡ್ತಾ ಹೋಗಿ, ಒಂದೊಂದೇ ಕಳಿಸ್ತಾ ಇರ್ತೀನಿ. ನೋಡಿ ಸ್ನೇಹಿತರೆ, ಇದು ಇದೆಲ್ಲ ಕರು ಹಾಕಿದೆ. ಇದು ಸೆಕ್ಸ್ ಸೆಮೆನ್ ಅಂತ ಹೇಳಿದ್ದೆ. ನಾವು ಬರೋದ್ರೊಳಗೆ ನಾನು ಅಲ್ಲೇ ಬುಕ್ ಮಾಡಿದ್ದೆ. ಇಲ್ಲಿ ಬಂದು ಕರು ಹಾಕಿದೆ, ಸೆಕ್ಸ್ ಸೆಮೆನ್ ಆಗಿದೆ. ನೋಡಿ, ಎಲೆಕ್ಟ್ರಿಷಿಯನ್ ನೋಡಿ, ಬಾಡಿ ನೋಡಿ, ಹೈಟ್ ನೋಡಿ. ಪ್ಯೂರ್ ಪೇನೆಮೇಕರ್ ಇದು. ಪೇನೆಮೇಕರ್ ಹಸು ಗೊತ್ತಿರ್ಬೇಕು ನಿಮಗೆ. ಪ್ಲಸ್ ಬರುವಂಥ ಹಸುಗಳು ಇಲ್ಲಿ ನೋಡಿ, ತಿಂದು ಆರಾಮಾಗಿ ಮೇವು ಹಾಕಿ ಕುತ್ಕೊಂಡಿದ್ದೀನಿ. ಒಳ್ಳೆ ಒಳ್ಳೆ ಹಸುಗಳು, ಒಳ್ಳೆ ಹಸುಗಳಿಗೆ ಒಳ್ಳೆ ಹಸುಗಳು ಕೊಡೋಣ, ಬ್ರೀಡ್ ಕೊಡೋಣ ಅಂತ ನೋಡಿ. ಒಂದಕ್ಕೆ ಒಂದು ಟಾಪ್. ಇದು ಪಡ್ಡೆ, ಇದು ಇದು ಪಡ್ಡೆ, ಇದು ಆರು ತಿಂಗಳ ಪಡ್ಡೆ, ಇದು ಆರಿಂದ ಏಳು ತಿಂಗಳಾಗಿದೆ. ನೋಡಿ, ಮಿಲ್ಕಿಂಗ್ ಮೇಲೆ ನೋಡಿ, ಹಸು ನೋಡಿ ಯಾವ ರೀತಿ ಇದೆ. ನಿಮಗೆ ಇಷ್ಟ ಆಗಿದ್ರೆ ಸ್ನೇಹಿತರೆ, ನಿಸರ್ಗ ಡೈರಿ ಫಾರ್ಮ್ ಯೂಟ್ಯೂಬ್ ಚಾನಲ್ಗೆ ಬನ್ನಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟ ಆಗಿಲ್ಲ ಅಂದರೆ ಬರಬೇಡಿ ಸ್ನೇಹಿತರೆ. ನೋಡಿ, ಇದು ಕೊಟ್ಟಿದ್ದೀನಿ, ಚಾಮರಾಜನಗರ ಕೊಟ್ಟಿದ್ದೀನಿ, ಒಂದು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ, ಒಂದು ಅರವತ್ತೈದು. ನೋಡಿ, ಕಾಣ್ತಾ ಇರ್ಬೋದು ಬ್ರೀಡ್ ಯಾವ ರೀತಿ ಇದೆ. ಹೆಚ್ ಎಫ್ ಅಲ್ಲೂ ಇದೆ, ಪ್ಲಸ್ ರೆಡ್ಡಿನಲ್ಲೂ ಇದೆ, ಎರಡು ಮಿಕ್ಸ್ ಇದೆ. ನೋಡಿ, ಇದು ರೆಡ್ಡಿನ ಕೊಟ್ಟಿದ್ದೀನಿ ಒಂದು ಲಕ್ಷದ ಇಪ್ಪತ್ತು ಸಾವಿರ. ಟ್ವೆಂಟಿ ಪ್ಲಸ್ ಮಿಲ್ಕಿಂಗು ಏನಿದೆ ಅದೇ ಟ್ವೆಂಟಿ ಪ್ಲಸ್ ಮಿಲ್ಕಿಂಗ್ ಇದೆ. ನೋಡಿ, ರೆಡ್ಡಿನ್ನು ಭಾಳ ಚೆನ್ನಾಗಿದೆ ಹಸು. ಕತ್ಲಿರ್ಬೋದು, ಕಾಣ್ತಾ ಇಲ್ಲ ಅಂತ ಅನ್ಸುತ್ತೆ. ಪ್ಲಸ್ ಇದೊಂದು ನೋಡಿ, ನಾಲ್ಕು ಹಲ್ ಪಡ್ಡೆ, ಒಂದು ಲಕ್ಷದ ಹತ್ತು ಸಾವಿರ ಕೊಟ್ಟಿದ್ದೀನಿ. ನೋಡಿ, ನಾಲ್ಕು ಹಲ್ ಪಡ್ಡೆ ಇದು, ನಾಲ್ಕು ಹಲ್ ಪಡ್ಡೆ. ಪ್ಲಸ್ ಇದೊಂದು ತೋರಿಸ್ತೀನಿ. ಇದೊಂದು ಇನ್ನೂ forty nearly forty thirty five to forty litre ಇದೆ. ಇನ್ನೂ ಒಂದೂವರೆ ತಿಂಗಳು ಟೈಮ್ ಇದೆ ಇದಕ್ಕೆ. ಇದು ಒಂದು ಏನೋ ಒಂದು ಒಳ್ಳೆ ಅವಕಾಶದಲ್ಲಿ ಸಿಕ್ತು ತೊಗೊಂಡಿದ್ದೀನಿ, ಯಾಕಂದರೆ ಒಳ್ಳೆ ರೈತರಿಗೆ ಕೊಡೋಣ ಅಂತ. ಮತ್ತು ನೋಡಿ, ಇದು ನಾನು ಹೇಳಿದ್ದೆ ನಿಮಗೆ ಇಪ್ಪತ್ತು ಲೀಟ್ರ್ ಹಾಲಿದೆ, ಲೈವಲ್ಲಿ ತೋರಿಸಿದ್ದೀನಿ. ಆರು ತಿಂಗಳ ಗಬ್ಬ ಪ್ಲಸ್ ಇಪ್ಪತ್ತು ಲೀಟ್ರ್ ಹಾಲಿದೆ, ಲೈವಲ್ಲೂ ತೋರಿಸಿದ್ದೀನಿ. ನೋಡಿ ಸ್ನೇಹಿತರೆ, ಇನ್ನು ನೀವು ಏನು ಹೇಳ್ತೀರಾ, ಬ್ರೀಡ್ ಬಗ್ಗೆ ಏನು ಹೇಳ್ತೀರಾ, ನಾವು ಮಾಡ್ತಿರೋ ಕೆಲಸದ ಬಗ್ಗೆ ಏನಂತೀರಾ, ನಿಮ್ಮ ಅಭಿಪ್ರಾಯ ತಿಳಿಸಿ. ಯಾರಿಗೂ ಯಾರಿಗೂ ಹರ್ಟ್ ಆಗಿದ್ದರೆ ಕ್ಷಮಿಸಿ, ಆದರೆ ನಾನು ಹರ್ಟ್ ಮಾಡೋ ಉದ್ದೇಶ ಇಲ್ಲ. ಆದರೆ ನಾನು ಮಾಡ್ತಿರೋ ಕೆಲಸಕ್ಕೆ ಏನಾದರೂ ಮಾತು ಬಂದಾಗ ನಾನು ಕೆಲವೊಂದು ಮಾತು ಹೇಳಿರ್ಬೋದು, ಆದರೆ ಉದ್ದೇಶ ನಿಮಗೆ ಗೊತ್ತೇ ಇದೆ. ನೋಡಿ, ಬ್ರೀಡ್ ಕೊಟ್ಟಿದ್ದೀನಿ, ಒಂದು ಒಂದು ಟಾಪು ತೊಗೊಂಬರ್ತೀನಿ ಪಂಜ್ ಪಂಜ್ ಪಂಜಾಬಿಂದ ಕರ್ನಾಟಕಕ್ಕೆ. ಇದು ನಮ್ಮ ಇಪ್ಪತ್ತು ವರ್ಷದೊಳಗೆ ಇಪ್ಪತ್ತು ವರ್ಷದೊಳಗೆ ನಮಗೆ ಈ ಹಸು ನಮ್ಮಲ್ಲಿ ಪಂಜಾಬ್ನವರು ನಮ್ಮ ಕರ್ನಾಟಕಕ್ಕೆ ಬಂದು ಹಸು ತೊಗೊಂಡು ಹೋಗ್ಬೇಕು ಅನ್ನೋ ಉದ್ದೇಶ ನಮ್ಮದು. ಯಾಕಂದರೆ ನಾವು ಯಾವುದ್ರಲ್ಲೂ ಕಡಿಮೆ ಇಲ್ಲ. ನಮ್ಮ ಸೆಮೆನ್ ಇದ್ರದ್ದೆಲ್ಲ ಸೆಮೆನ್ ಅಂತ ಹೇಳ್ತೀನಿ ನಿಮಗೆ, ಬಹಳ ಜನರಿಗೆ ಗೊತ್ತಿದೆ ಅಂತ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಇದ್ರದ್ದೆಲ್ಲ ಸೆಮೆನ್ ಆಗೋದು ನಮ್ಮ ಕರ್ನಾಟಕದ ಹೆಸರುಘಟ್ಟದಲ್ಲಿ. ಹೆಸರುಘಟ್ಟದಲ್ಲಿ ಸೆಮೆನ್ ಆಗಿದೆ, ಆದರೆ ನಮ್ಮ ಕರ್ನಾಟಕದವರಿಗೆ ಪರ್ಫೆಕ್ಟ್ ಸೆಮೆನ್ ಸಿಗ್ತಾ ಇಲ್ಲ. ಸೊ ಇವ್ರು ಭಾಳ ಮುಂದುವರೆದಿದ್ದಾರೆ, ಪಿ ಡಿ ಎಫ್ ಎಲ್ಲ ಭಾಳ ಮುಂದುವರೆದಿದ್ದಾರೆ, ಆದರೆ ನಾವು ಹಿಂದೆ ಬೆಳೆದಿದ್ದೀವಿ ಸ್ನೇಹಿತರೆ. ಇದ್ರ ಬಗ್ಗೆ ನಾನು ಮಾತಾಡಿದ್ದೀನಿ, ಪಶುಸಂಗೋಪನೆ ಅಧಿಕಾರಿ ಜೊತೆಗೆ ಮಾತಾಡ್ತೀನಿ, ಅವ್ರಿಗೆ ಒಳ್ಳೆ ಒಳ್ಳೆ ಸೆಮೆನ್ ಕೊಡುವಂಥ ಕೆಲಸ ಮಾಡಿದ್ದೀವಿ. ನಿಮಗೆ ನನ್ನ ಬಗ್ಗೆ ಏನು ಅನ್ನಿಸ್ತು ಕಾಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ನಾನು ಮಾಡ್ತಿರೋ ಕೆಲಸ ನಾನು ಮಾಡ್ತಿರೋ ಸರಿ ಇಲ್ಲ ಅಂತ ಹೇಳಿದ್ರೆ ಹೇಳಿ, ನಾಳೆಯಿಂದನೇ ನಾನು ರಿಸೈನ್ ಮಾಡಿಬಿಡ್ತೀನಿ, ಯಾವುದೇ ಕೆಲಸ ಮಾಡೋಕ್ಕೋಗಲ್ಲ. ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಇದನ್ನು ನನಗೆ ಪ್ರೋತ್ಸಾಹಿಸಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು.